ಸುರಕ್ಷತಾ ಪ್ರಮಾಣ ಪತ್ರವನ್ನು ಮಾತ್ರ ತಗೊಂಡಿದ್ದಾರೆ ಹೀರೋ ಸ್ಕೂಲ್ನವರು. ಇನ್ನು ಉಳಿದ ಮೂರು first floor, second floor, third floor ಯಾವುದು PWD ಡಿಪಾರ್ಟ್ಮೆಂಟಿಂದ ಸುರಕ್ಷತಾ ಪ್ರಮಾಣ ಪತ್ರ ಇಲ್ಲದೆ ಸ್ಕೂಲನ್ನು ನಡೆಸ್ತಾ ಇರ್ತಕ್ಕಂಥ ನಿಟ್ಟಲ್ಲಿ ಈ ಆಧಾರದಲ್ಲಿ ವಿದ್ಯಾರ್ಥಿಗಳಿಗೆ, ಅಲ್ಲಿರ್ತಕ್ಕಂಥ ಶಾಲಾ ಸಿಬ್ಬಂದಿಯವರಿಗೆ, ಟೀಚರ್ ಸುರಕ್ಷತಾ ಪ್ರಮಾಣ ಪತ್ರ PWD department ಇಲ್ದಲೇ ನಡೆಸುವಂತಹ ಒಂದು ಆಡಳಿತ ಮಂಡಳಿಯವರ ಒಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ ಒಂದು ಇದೆ. ಇವರ ನಿರ್ಲಕ್ಷ್ಯತನ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯವರ ಕಣ್ಮುಚ್ಚಿ ಕೂತಿರ್ತಕ್ಕಂಥದ್ದು, ಇವೆರಡನ್ನೂ ನೋಡಿದಾಗ ಇಬ್ಬರ ಮಧ್ಯೆ ಅಲ್ಲಿ ಸೇರಿಸಿರ್ತಕ್ಕಂಥ ಪೋಷಕರು, ವಿದ್ಯಾರ್ಥಿಗಳು, ಶಾಲಾ ಸಿಬ್ಬಂದಿಗಳು, ಟೀಚರ್ಸು ಇವರಿಗೆಲ್ಲ ಈ ಸುರಕ್ಷತಾ ಪ್ರಮಾಣ ಪತ್ರ ಕಟ್ಟಡಕ್ಕಿಲ್ಲದೆ ಇರತಕ್ಕಂಥದ್ದು ಬೇರೆ ಬೇರೆ ನಿಟ್ಟುಗಳಲ್ಲಿ ಅನ್ಯಾಯ ಆಗಿದೆ.
ಸರ್, ಇದು ಯಾವ
ಲಕ್ಷ್ಮೀಪುರ ಹೀರೋ ಸ್ಕೂಲ್ ಈ ನಿಟ್ಟಿನಲ್ಲಿ ನಾವು RTI application ಹಾಕಿದ್ದೀನಿ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿಯೊಂದು ಅಧಿಕಾರಿಗಳಿಗೂ ಸಹ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಕಂಪ್ಲೇಂಟಿಗೆ ಯಾವುದೇ ಕಾಲಗಳನ್ನು ತೊಗೊಂಡಿದ್ದಾರೆ, ಸುಮಾರು 3 ತಿಂಗಳು ಕಾಲಗಳು ತೊಗೊಂಡಿದ್ದಾರೆ. ಇದುವರೆಗೆ ಯಾವುದೇ ಥರದ ಆ್ಯಕ್ಷನ್ ತೊಗೊಂಡಿಲ್ಲ. ನಮಗೂ ಸಹ ತಿಳಿಸಿಲ್ಲ, ಅವ್ರಿಗೂ ತಿಳಿಸಿಲ್ಲ. ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಂಥರ ಕೆಲಸನೇ ವೇಸ್ಟು ಅಂತ ಅನ್ನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿ ನಾನು ಇವತ್ತು ನಡೆಸ್ತಾ ಇದ್ದೀನಿ. ಶಾಲಾ ಕಟ್ಟಡದ ಬಗ್ಗೆ 2 ವರ್ಷಗಳು ಆಗಿದೆ. ಆನ್ಲೈನಲ್ಲೇ ಮಾಹಿತಿ ಇದೆ ಅಂತ ಹೇಳ್ಬಿಟ್ಟು ಶಾಲಾ ಶಿಕ್ಷಣ ಇಲಾಖೆಯವರು ನಮಗೆ ತಿಳಿಸಿದರು. ಆನ್ಲೈನಲ್ಲಿ ನಾವು ಆ ವಿಚಾರವಾಗಿ ಆನ್ಲೈನಿಂದಲೇ ನಾವು ಎಲ್ಲ ಶಾಲಾ ಸಂಬಂಧಪಟ್ಟಂತಹ ದಾಖಲೆಗಳನ್ನೆಲ್ಲ ಡೌನ್ಲೋಡ್ ಮಾಡಿಕೊಂಡ್ವಿ. ನಂತರ ಅವರ ಲೋಪಗಳನ್ನು ನಾವು ಶಾಲಾ ಶಿಕ್ಷಣ ಇಲಾಖೆ ಪ್ರಮುಖರಿಗೆ ನಾವು ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟ ನಂತರದಲ್ಲಿ ನಮಗೆ ಯಾವುದೇ ಉತ್ತರಗಳು ಅಲ್ಲಿಂದ ಬರಲಿಲ್ಲ. ನಾವೇ ಹೋಗಿ ವಿಚಾರಿಸಿದಾಗ ಈಗೆಲ್ಲ ಲೆಟ್ರುಗಳೆಲ್ಲ ರವಾನಿಸಿದ್ವಿ ಅಂತ ಹೇಳಿದರು ವಿನಃ ನಮಗೆ ಕೆಲವರು ಹೇಳ್ತಾರೆ ನಮಗೆ ಆ್ಯಕ್ಷನ್ ತಗೊಳ್ಳೋಕ್ಕೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ BEO ಕೊನೆಗೆ ಬನ್ನೇರುಘಟ್ಟ ಲಕ್ಷ್ಮೀಪುರ BEOಗೆ ನಾವು ಪತ್ರ ರವಾನಿಸಿದ್ವಿ ಅಂತ ಹೇಳಿದರು. ಅವರು ಆ್ಯಕ್ಷನ್ ತೊಗೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಅಲ್ಲಿ ಮ್ಯಾನೇಜರ್ ನಂಬರ್ ಕೊಡ್ತೀನಿ ಅಂತ ಹೇಳಿದರು. ಅವ್ರಿಗೂ ನಾವು ಫೋನ್ ಮಾಡಿಲ್ಲ. ನೇರವಾಗಿ ಈ ದಿನ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ವಿ. ಇದು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿದ್ದು, ಪೋಷಕರು, ವಿದ್ಯಾರ್ಥಿಗಳು, ಅಲ್ಲಿರ್ತಕ್ಕಂಥ ಶಾಲಾ ಸಿಬ್ಬಂದಿ ಇವರಿಗೆ ಪ್ರಮುಖವಾದ ವಿಚಾರವಾಗಿದ್ದು, ಈ ನಿಟ್ಟಿನಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಿ ಅಲ್ಲಿರ್ತಕ್ಕಂಥ ಪೋಷಕರು, ಸೇರ್ತಿರ್ತಕ್ಕಂಥ ಪೋಷಕರು ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಶಾಲಾ ಸಿಬ್ಬಂದಿ ಇರ್ಬೋದು, ಟೀಚರ್ ಇರ್ಬೋದು, ಅವರಿಗೆಲ್ಲ ಶಾಲಾ ಸುರಕ್ಷತಾ ಪ್ರಮಾಣ ಪತ್ರ ಸ್ಕೂಲ್ನವ್ರು ತೊಗೊಂಡೇ ಇದ್ದೆ ಅಲ್ಲಿರ್ತಕ್ಕಂಥ ಟೀಚರ್ಸ್ ಇರ್ಬೋದು, ಶಿಕ್ಷಕರಿಗಿರ್ಬೋದು, ಸಿಬ್ಬಂದಿಯವ್ರಿಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ. ಇಲ್ಲದೆ ನಡೀತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಹೋಗಿ ಕೇಳಿದಾಗ ಅಲ್ಲಿಂದ ನಾವು BEO ಅವರಿಗೆ ಪತ್ರ ರವಾನಿಸಿದ್ವಿ ಅಂತ ಹೇಳಿದರು. ಆ BEO office manager number ನಮಗೆ ಕೊಟ್ಟಿದ್ದಾರೆ. ಅವರು ಯಾವುದೇ ಮಾಹಿತಿ ಡೆವಲಪ್ಮೆಂಟ್ ಇಲ್ಲ. ಅವರು ಡೆವಲಪ್ಮೆಂಟ್ ಇದ್ದಿದ್ರೆ ಅವ್ರು ಹೇಳ್ತಾ ಇದ್ರು, ನಮ್ಗೆ ಯಾವುದೂ ಬಂದಿಲ್ಲ ಸರ್, ನಾವು ಲೆಟ್ರ್ ಕೊಟ್ಟು ರವಾನಿಸಿದ್ವಿ, ಲೆಟ್ರ್ ತೊಗೊಂಡು ಹೋಗಿ ಅಂತ ಹೇಳ್ಬಿಟ್ಟು ಜೆರಾಕ್ಸ್ ಮಾಡಿ ಕೊಟ್ಟರು. ಇಲ್ಲ.